ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
17 ಜಿನ ಕ್ಯಾಬಿನೆಟ್ ಪ್ರೆಸೆಂಟೇಷನ್ ಇದೇ ನಾಳೆ, ಅಂದರೆ ದಿನಾಂಕ 19/7/2024 ಸಂಜೆ 5 ಗಂಟೆಗೆ ಪ್ರಾರಂಭವಾಗ್ತಾ ಇದೆ. ಸ್ಥಳ ಬಂದು ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ ಆಡಿಟೋರಿಯಂ. So ಅದಕ್ಕಾಗಿ ನಮಗೆ ಕೆನಡಾದಿಂದ ನಮ್ಮ ಮಾಜಿ ಅನ್ನೋದಕ್ಕಿಂತ Lions Club LCF chairman Patrick Hill ಅವರು ಬರ್ತಾ ಇದ್ದಾರೆ. ಅದು ಒಂದು ದೊಡ್ಡ ಈವೆಂಟ್ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಸುಮಾರು 1,250 ಜನ ನಮ್ಮ ಲಯನ್ಸ್ ಮತ್ತೆ ಹವಾಲಿಂದರೆಲ್ಲ ಬರಲಿದ್ದಾರೆ. ಅದು ಒಂದು ದೊಡ್ಡ ಇವೆಂಟ್ ಆಗಿದ್ದರಿಂದ, ಒಂದು ಸೋಷಿಯಲ್ ಆರ್ಗನೈಸೇಷನ್ ಆಗಿದ್ದರಿಂದ ತಮ್ಮೆಲ್ಲರೂ ಕೂಡ ನಾನು ಹೋಸ್ಟ್ ಕಮಿಟಿ ಚೇರ್ಮನ್ ಆಗಿ ನಮ್ಮ ಪತ್ರಿಕಾ ಸಹ ಮಿತ್ರರಿಗೆ, ಪತ್ರಿಕಾೋದ್ಯೋಗಿಗಳಿಗೆಲ್ಲ ದಯವಿಟ್ಟು ನೀವು ಈ KSB ಆಡಿಟೋರಿಯಂಗೆ ದಯವಿಟ್ಟು 5 ಗಂಟೆಗೆ ಬನ್ನಿ, ಕಾರ್ಯಕ್ರಮವನ್ನು ಸಕ್ಸಸ್ಫುಲ್ ಮಾಡಿಕೊಡ್ಬೇಕಂತ ನಾನು ಕೇಳ್ಕೊಳ್ತಾ, ಈ ಕಾರ್ಯಕ್ರಮವನ್ನು ಅತಿ ಹೆಚ್ಚು ಅಂದರೆ ಅದರ ಬಗ್ಗೆ ಬೆಳಕನ್ನು ನನ್ನ ಗವರ್ನರ್ ಆದಂಥ ಸುಬ್ರಹ್ಮಣ್ಯ ಅವರು ಮಾತಾಡ್ತಾರೆ. ಅವ್ರಿಗೆ ನಾನು ಮೈಕನ್ನು ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.
ಸರ್, ಹಾಗೆ ತಮ್ಮ ಪರಿಚಯ ಎಲ್ಲ.
ಎಲ್ಲ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮದ ಸ್ನೇಹಿತರಿಗೆ ಮತ್ತೊಮ್ಮೆ ನಾನು ಲಯನ್ ಎನ್ ಸುಬ್ರಹ್ಮಣ್ಯ, ಲಯನ್ಸ್ ಜಿಲ್ಲಾ ರಾಜ್ಯಪಾಲ, ಜಿಲ್ಲೆ 317 ಜಿಯ ವತಿಯಿಂದ ತಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತೇನೆ. ಮೊದಲಿಗೆ ನಮ್ಮ ಲಯನ್ಸ್ ಸಹೋದ್ಯೋಗಿಗಳ ಒಂದು ಪರಿಚಯ. ನನ್ನ ಬಲದ ಕೊನೆ ಭಾಗದಲ್ಲಿ ಕೂತಿರೋರು ಲಯನ್ ಜಯಕುಮಾರ್ ಅವರು ಈ ಆತಿಥ್ಯ ಸಮಿತಿಯ ಕಾರ್ಯದರ್ಶಿಗಳಾಗಿ ಅಚ್ಚುಕಟ್ಟಾಗಿ ಆರ್ಗನೈಸ್ ಮಾಡ್ಕೊಂಡು ಬಂದಿದ್ದಾರೆ. ಅವರ ಪಕ್ಕದಲ್ಲಿರುವ LV Srinivas lion ಅವರು ಹೋಸ್ಟ್ ಕಮಿಟಿ ಚೇರ್ಮನ್. ನಾನು ಲಯನ್ ಎನ್ ಸುಬ್ರಹ್ಮಣ್ಯ. ಪ್ರಪಂಚಾದ್ಯಂತ ಅವಶ್ಯಕತೆ ಇರುವಂಥ ಜನರಿಗೆ ಸೇವೆಗಳನ್ನ ಮಾಡ್ಕೊಂಡು ಬರ್ತಿದೆ. ಅದರಲ್ಲೂ ಲಯನ್ಸ್ I ಕ್ಯಾಂಪ್ಗಳಂತಂದರೆ ಬಹಳ ಪ್ರಚಲಿತ. ನಮ್ಮಲ್ಲಿ ಯಾವಾಗ ಹೆಲೆನ್ ಕೆಲ್ಲರ್ ಅಂತ ಅನ್ನುವಂಥ ಅಂಧ ಮಹಿಳೆ 1925ರ ಒಂದು ಅಧಿವೇಶನದಲ್ಲಿ ಕರೆ ಕೊಟ್ಟಾಗ, ಯಾಕೆ ನೀವು ಲಯನ್ಸ್ಗಳು ಅಂಧತ್ವ ನಿವಾರಣೆ ಬಗ್ಗೆ ಹೋರಾಟ ಮಾಡಬಾರ್ದು ಅಂತ ಕರೆ ಕೊಟ್ಟಾಗ, ಅಂದಿನಿಂದ ಇಲ್ಲಿ ತನಕನೂ ಆ ಒಂದು ವಿಚಾರದಲ್ಲಿ ಮಹತ್ತರವಾದಂಥ ಸೇವೆಯನ್ನು ಸಲ್ಲಿಸ್ಕೊಂಡು ಬಂದಿದ್ದೇವೆ. ನಮ್ಮ ಲಯನ್ಸಿನ ಅಸ್ತಿತ್ವ ಸುಮಾರು 200ಕ್ಕೂ ಹೆಚ್ಚು ರಾಷ್ಟ್ರಗಳಲ್ಲಿ ಇದು ಹೊಂದಿದ್ದು, ಸುಮಾರು 50,000 ಲಯನ್ಸ್ ಕ್ಲಬ್ಗಳನ್ನು ಹೊಂದಿದೆ. 14 ಲಕ್ಷ ಲಯನ್ಸ್ ಹಾಗೂ ಲಿಯೋಗಳನ್ನು ಹೊಂದಿರುವಂಥ ಈ ಸಂಸ್ಥೆ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಸೇವಾ ಸಂಸ್ಥೆ ಅಂತನ್ನುವ ಹಿರಿಮೆಗೆ ಪಾತ್ರವಾಗಿದೆ. ನಮ್ಮ ಅಂತಾರಾಷ್ಟ್ರೀಯ ಸಂಸ್ಥೆಯಲ್ಲಿ ಬಹಳಷ್ಟು ಡಿಸ್ಟ್ರಿಕ್ಟ್ ಅಂತೀವಿ. ನಮ್ಮ ಡಿಸ್ಟ್ರಿಕ್ಟ್ ಅಂದರೆ ರೆವೆನ್ಯೂ ಡಿಸ್ಟ್ರಿಕ್ಟ್ ಅಲ್ಲ, ಲಯನ್ಸ್ ಜಿಲ್ಲೆ ಡಿಸ್ಟ್ರಿಕ್ಟು. ನಮ್ಮ ಡಿಸ್ಟ್ರಿಕ್ಟ್ 317G ಅಂದರೆ ಮೈಸೂರು, ಮಂಡ್ಯ, ಚಾಮರಾಜನಗರದ ಭಾಗದಲ್ಲಿ ಸುಮಾರು 98 ಲಯನ್ಸ್ ಸಂಸ್ಥೆಗಳನ್ನು ಹೊಂದಿದ್ದು, ಸುಮಾರು 3000 ಲಯನ್ಸ್ಗಳನ್ನು ಅದು ಈ ಒಂದು ಜಿಲ್ಲೆ 317Gಯಲ್ಲಿ ಹೊಂದಿದೆ. ನಮ್ಮ ಜಿಲ್ಲೆ ಪ್ರಾರಂಭ ಆಗಿರೋದು 2023 ಜುಲೈ 1ರಿಂದ, ಅಂದರೆ ಕೇವಲ ಒಂದು ವರ್ಷ ಆಗಿರುವಂಥ ಸಂಸ್ಥೆ ಜಿಲ್ಲೆ 317G. ಮೊದಲನೆಯ ವರ್ಷದಲ್ಲೇ ಬಹಳ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಜಿಲ್ಲೆ, ಹೊಸ ಸದಸ್ಯತ್ವ ಹೊಂದಿರುವಂಥ ಜಿಲ್ಲೆಗಳಲ್ಲಿ ಪ್ರಪಂಚದಲ್ಲೇ ಮೂರನೇ ಸ್ಥಾನವನ್ನು ಪಡೆದು ರಾಷ್ಟ್ರದಲ್ಲೇ ಪ್ರಥಮ ಸ್ಥಾನದಲ್ಲಿ ಇರುವಂಥ ನಮ್ಮ ನೂತನ ಜಿಲ್ಲೆ 317G ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಆಗುತ್ತೆ. ಸ್ನೇಹಿತರೆ, ಪ್ರತಿ ವರ್ಷ ನಾಯಕತ್ವದ ಬದಲಾವಣೆಗಳು ಪ್ರತಿಯೊಂದು ಸಂಸ್ಥೆಯಲ್ಲಿದ್ದಂಗೆ ನಮ್ಮಲ್ಲೂ ಆಗುತ್ತೆ. ಹಾಗಾಗಿ ಈ ವರ್ಷ ನಮ್ಮ ಅವಧಿ ಜುಲೈ 1ರಿಂದ ಜೂನ್ 30ರ ತನಕ. ಈ ಅವಧಿಗೆ ನನ್ನನ್ನು ನನ್ನ ಜಿಲ್ಲೆ 317Gಯ ಸದಸ್ಯರು ಜಿಲ್ಲಾ ರಾಜ್ಯಪಾಲರಾಗಿ ಆಯ್ಕೆ ಮಾಡಿರ್ತಾರೆ. ಹಾಗಾಗಿ ಬಹಳಷ್ಟು ಕನಸುಗಳನ್ನು ಹೊತ್ತು ಈ ಜಿಲ್ಲೆಯನ್ನು ನಡೆಸುವುದಕ್ಕೆ ನಾನು ಮುಂಚೂಣಿಯಲ್ಲಿ ಈ ವರ್ಷ ಇರ್ತೇನೆ. ನನ್ನ ಒಂದು ಗವರ್ನರ್ ಆಗಿ ಇನ್ಸ್ಟಾಲೇಷನ್ ಮೆಲ್ಬೋರ್ನ್ ಆಸ್ಟ್ರೇಲಿಯಾದಲ್ಲಿ 25 ಜೂನ್ ಅಲ್ಲಿ ನಡೀತು. ಅಲ್ಲಿ ನಾನು ಗವರ್ನರ್ ಆಗಿ ಇನ್ಸ್ಟಾಲ್ ಆದೆ. ಈಗ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿರುವ ಮುಖ್ಯ ಉದ್ದೇಶ ನಮ್ಮ ಸಂಪುಟ ಅಂದರೆ ಕ್ಯಾಬಿನೆಟ್ ಪ್ರೆಸೆಂಟೇಷನ್ ಹಾಗೂ ವೈಸ್ ಡಿಸ್ಟ್ರಿಕ್ಟ್ ಗವರ್ನರ್, ಉಪಜಿಲ್ಲಾ ರಾಜ್ಯಪಾಲರುಗಳ ಒಂದು ಅವರ ಒಂದು ಸ್ಥಾನಗಳಿಗೆ ಪ್ರತಿಷ್ಠಾಪನೆ, ಇನ್ಸ್ಟಲೇಷನ್. ಈ ಒಂದು ಸಮಾರಂಭವನ್ನು ನಾಳೆ ಅಂದರೆ 19 ಜುಲೈ 2024 ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ ಆವರಣದಲ್ಲಿ ಏರ್ಪಡಿಸಿದ್ದೇವೆ. ಈ ಒಂದು ಇನ್ಸ್ಟಲೇಷನ್ಗೆ ನಮಗೆ ಮತ್ತೊಂದು ಹೆಮ್ಮೆಯ ವಿಚಾರ, ಬಹಳ ವಿರಳ ಅಂತಾರಾಷ್ಟ್ರೀಯ ಅಧ್ಯಕ್ಷೆ 2023-24, ಅಂದರೆ ಕೇವಲ 15 ದಿವಸದ ತನಕ ಹಿಂದಿನ ತನಕ ಅಧ್ಯಕ್ಷೆಯಾಗಿದ್ದವರು ಲಯನ್ ಡಾಕ್ಟರ್ ಪ್ಯಾಟಿ ಹಿಲ್ ಎಂಬುವ ಮಹಿಳೆ. ಅವರು ಅಂತಾರಾಷ್ಟ್ರೀಯ ಪ್ರೆಸಿಡೆಂಟ್ ಆಗಿದ್ದ ನೆಕ್ಸ್ಟ್ ಅವಧಿ, ನೆಕ್ಸ್ಟ್ ಇಯರ್ಗೆ ನಮ್ಮ ಇನ್ನೊಂದು service wing Lions Clubs International Foundation ಅಂತ, ಅದಕ್ಕೆ ಅವರು ಅಧ್ಯಕ್ಷೆಯಾಗಿರ್ತಾರೆ. So in the capacity of LCF chairperson Lion Doctor Patty Hill ಅವರೊಡನೆ area constitutional leader for LCF ಅವರು ವಿ ವಿಜಯ್ ಕುಮಾರ್ ರಾಜು ಅಂತ. ಏರಿಯಾ ಅಂತಂದ್ರೆ ಇಸಾಮ್, India, South Asia, Middle East, ಇಲ್ಲಿ ಬರುವಂತ ಭಾಗದ ದೇಶಗಳ.